ಗೇರುಸೊಪ್ಪದಲ್ಲಿರುವ ಕೆಪಿಸಿಎಲ್ ಗಣೇಶೋತ್ಸವ ಸಮಿತಿಯಿಂದ 2024ನೇ ಸಾಲಿನ ಗಣೇಶೋತ್ಸವ ಸಂಭ್ರಮ ಸಡಗರದಿಂದ ಜರುಗಿತು. ಗೇರುಸೊಪ್ಪಾದ ಕೆಪಿಸಿಎಲ್ ಯೋಜನಾ ಪ್ರದೇಶದಲ್ಲಿ ನಡೆದ 34ನೇ ವರ್ಷದ ಗಣೇಶೋತ್ಸವ ವಿಜೃಂಭಣೆಯಿಂದ ಜರುಗಿತು. ಕಲ್ಲಿನ ಜೈನ ಬಸದಿಯನ್ನು ಹೋಲುವ ಭವ್ಯವಾದ ಮಂಟಪದಲ್ಲಿ ಗಣೇಶನನ್ನ ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ಪ್ರತಿಷ್ಠಾಪಿಸಲಾಯಿತು. ನಿಗಮದ ಉದ್ಯೋಗಿಗಳು ಹಾಗೂ ವಿದ್ಯುದಾಗಾರದ ಗುತ್ತಿಗೆ ಕಾರ್ಮಿಕರ ಕಲಾತ್ಮಕತೆಯಿಂದ ಮೂಡಿಬಂದ ಗಣೇಶನ ಮಂಟಪವು ಸಂಪೂರ್ಣ ಪರಿಸರ ಸ್ನೇಹಿ ವಸ್ತುಗಳಿಂದ ನಿರ್ಮಿಸಲಾಗಿದ್ದು, ಅದರ ಶೈಲಿ ಮತ್ತು ವಿನ್ಯಾಸ ನೈಜತೆಯನ್ನು ಮೀರಿಸುವಂತಿತ್ತು. ಪ್ರತಿಷ್ಠಾಪನಾ ದಿನದಂದು ನಿಗಮದ ಉದ್ಯೋಗಿಗಳಿಂದ ಗಣಪನಿಗೆ ಭಜನಾ ಸೇವೆಯನ್ನ ಸಲ್ಲಿಸಲಾಯಿತು. ಎರಡನೆಯ ದಿನ ಸಾಮೂಹಿಕ ಗಣಹೋಮ ಹಮ್ಮಿಕೊಳ್ಳಲಾಗಿತ್ತು. ಮಹಾಪೂಜೆ ಬಳಿಕ ಅನ್ನ ಸಂತರ್ಪಣೆಯನ್ನ ನೆರವೇರಿಸಲಾಯಿತು. ಅದೇ ದಿನ ಸಂಜೆ ಕಾಲೋನಿಯ ಪ್ರತಿಭಾವಂತರು ಮತ್ತು ಮಕ್ಕಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು. ಭಕ್ತಿ ಪ್ರಧಾನ ಹಾಡುಗಳು ಹಾಗೂ ಮಕ್ಕಳ ಸಾಂಪ್ರದಾಯಿಕ ನೃತ್ಯಗಳು ಪ್ರೇಕ್ಷಕರ ಮನರಂಜಿಸಿತು. ಮೂರನೆಯ ದಿನ ಶ್ರೀದೇವರಿಗೆ ಮಹಾಪೂಜೆ ನೆರವೇರಿಸಿ, ಪ್ರಸಾದ ವಿತರಿಸಿ, ಪುಷ್ಪಾಲಂಕಾರ ಮಂಟಪದಲ್ಲಿ ಕುಳ್ಳರಿಸಿ ಕಾಲೋನಿಯ ಪ್ರಮುಖ ಬೀದಿಗಳಲ್ಲಿ ವಿಜೃಂಭಣೆಯಿಂದ ಮೆರವಣಿಗೆ ನಡೆಸಲಾಯಿತು. ಬಳಿಕ ಗೇರುಸೊಪ್ಪ ಅಣೆಕಟ್ಟಿನಲ್ಲಿ ಗಣೇಶನನ್ನ ವಿಸರ್ಜಿಸಲಾಯಿತು. ಮೆರವಣಿಗೆಯಲ್ಲಿ ಕಾಲೋನಿಯ ನಿವಾಸಿಗಳು ಮತ್ತು ಗ್ರಾಮಸ್ಥರು ಶ್ರದ್ಧಾಭಕ್ತಿಯಿಂದ ಪಾಲ್ಗೊಂಡಿದ್ದರು.
Nudisiri news desk, Honnavara.